ನಮ್ಮದು ಪ್ಲ್ಯಾನ್ ಈಗ ಸ್ವಲ್ಪ ನೈಟ್ ಪೆಟ್ರೋಲಿಂಗ್ ಅದು ಮಾಡಿ ಜನರಿಗೆ ಸ್ವಲ್ಪ ತಿಳುವಳಿಕೆ ಕೊಡ್ತಾ ಇದ್ದೀವಿ ಸರ್. ಕಂಡು ಬಂದರೆ ವಿಷಯ ನಮ್ಗೆ ತಿಳಿಸಿ ಅಂತ ಪೆಟ್ರೋಲಿಂಗ್ ಮಾಡ್ತಾ ಇದ್ದೀವಿ. ಹಾಂ,
ಬಂದು
ಅದೇ ಅದು ಕೂಡ ಮಾಡಿದ್ವಿ.
ಇನ್ನು ಪ್ರಜಾತಿ
ಹ್ಞೂ, ಅದೇ ಸ್ಕೂಲು, ಬಸ್ ಸ್ಟ್ಯಾಂಡು ಮತ್ತು ಕೆಲವೊಂದು ಏರಿಯಾಗಳಲ್ಲಿ ಸಂಚರಿಸ್ತಾ ಇದ್ದೀವಿ.
ಬೇರೆ ರಾಜ್ಯಕ್ಕೆ ಟ್ಯಾಲಿ ಮಾಡಿದ್ರೆ ನಮ್ದು ಕಮ್ಮಿ. ಈ ಮನೆ ಅಂಗಳಕ್ಕೆ ಬಂದ್ರೆ ಯಾವ ಮನುಷ್ಯ ನಿಲ್ಲಿಕ್ಕೆ ಸಾಧ್ಯ ಉಂಟು? ನಮ್ಮ ಹತ್ರ ಗನ್ಗಳಿಲ್ಲ. ಕೋವಿಗಳನ್ನ ನೀವು ಲೈಸೆನ್ಸ್ ಬ್ಯಾನ್ ಮಾಡಿದ್ದೀರಿ, ಅದರ ಅರ್ಥ ಏನು? ಎಲ್ಲವನ್ನು ಬ್ಯಾನ್ ಮಾಡಿ ಆನೆಯನ್ನು ತಂದು ಬಿಟ್ಟು ನಮ್ಮನ್ನು ಓಡಿಸ್ತೀರಾ ನೀವು? ಪರಿಹಾರ ಕೊಡ್ಲಿಕ್ಕೆ ದುಡ್ಡಿಲ್ಲ, ಪರಿಹಾರದಲ್ಲಿ ಲೂಟಿಯಾಗಿದೆ. ಎಷ್ಟೋ ಜನ ಬಿಟ್ಟು ಹೋದವರಿಗೆ ಅಷ್ಟು ಅನುದಾನ ಇಷ್ಟು ಅನುದಾನ ಅಂತ ಅದೂ ಕೊಡ್ಲಿಕ್ಕೆ ದುಡ್ಡು ಇಲ್ಲ ನಿಮ್ಮ ಹತ್ರ. ನಮಗೆ ರಕ್ಷಣೆ ಕೊಡ್ಲಿಕ್ಕೂ ದುಡ್ಡು ಇಲ್ಲ. ನಾವು ಬದುಕುದು ಹೆಂಗೆ ಅಂತ. ಇಲ್ಲಿ ಯಾವುದೇ ರಾಜಕೀಯವಾಗಿ ಮಾತಾಡ್ತಾ ಇಲ್ಲ ನಾವು, ಎಲ್ಲ ರೈತರ ಪರವಾಗಿ, ಎಲ್ಲ ವ್ಯಕ್ತಿಗಳ ಪರವಾಗಿ ನಾವು ಮಾತಾಡ್ತಾ ಇದ್ದೇವೆ. ಈ ರೀತಿ ಅನ್ಯಾಯ ಆಗಿದೆ, ನಾವು ಖಂಡಿಸ್ತಾ ಇದ್ದೇವೆ. ಇಡೀ ಗ್ರಾಮಸ್ಥರು ನಾವೆಲ್ಲರೂ ಸೇರ್ಕೊಂಡು ಖಂಡಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ನಾವು ಚಾಲನೆ ಮಾತ್ರ ಕೊಟ್ಟಿದ್ದೇವೆ. ಎಚ್ಚೆತ್ತುಕೊಂಡು ಈ ಆನೆಯನ್ನ ನಮ್ಮ ಈ ಪ್ರದೇಶದಿಂದ ಹೊರಗೆ ಅಟ್ಲೇಬೇಕು. ಎಲ್ಲಿಂದ ಬಂದಿದೆ, ಎಲ್ಲಿಂದ ಬಂದಿದೆ ಇಲಾಖೆ ಗೊತ್ತಿಲ್ವಾ? ಎಲ್ಲ ಆನೆಗಳಿಗೆ GPS ಹಾಕೊಂಡು ನೋಡುವವರು, ಆಫೀಸ್ ಕಂಪ್ಯೂಟರಲ್ಲಿ ನೋಡುವವರಿಗೆ ನಿಮಗೆ ಗೊತ್ತಿಲ್ವಾ? ನೀವು ಯಾರಿಗೆ ಮೋಸ ಮಾಡೋದು? ಆನೆ ಎಲ್ಲಿ ಉಂಟಂತ ನೀವು ಹೇಳ್ಬೋದು, ಈಗ ನೀವು ಹೇಳ್ತಾ ಇಲ್ಲ.
ಡ್ರೋನ್ ಕ್ಯಾಮರಾ ಇದೆ. ಈಗ ಹಾಗಾದ್ರೆ ಇದು ಆನೆ ಹಿಡಿಲಿಕ್ಕೆ ಇದು ಡ್ರೋನ್ ಕ್ಯಾಮರಾ ಹಾಕಿ ಹಿಡಿದು ಯಾಕಂದ್ರೆ ಆನೆ ಕಾರ್ಡ್ ಬಿಡಲಿ ನನ್ನದು ಅಷ್ಟೇ, ಬೇರೆ ಏನೂ ಇಲ್ಲ ಅದು. ಮತ್ತೆ ಅವಕ್ಕೆ ಅವಕಾಶ ಬೇಕು ಬದುಕಲಿಕ್ಕೆ. ನಾವು ಅದು ತೆಗಿಬೇಕಂತೇಳಿ ನಾವು ಸಹ ಅವಕಾಶ ಬೇಕು. ಬೇರೆ ದಾರಿ.
ಇಂಚುವಲೆ ಇಂಚುವಲೆ
ಬನ್ನಿ ಬನ್ನಿ ಬನ್ನಿ, ಗ್ರಾಮಸ್ಥರೆಲ್ಲ ಬನ್ನಿ ಇಲ್ಲಿ.
ಗ್ರಾಮಸ್ಥರೆಲ್ಲ ಬನ್ನಿ.
ಅಮ್ಮನ ಅಮ್ಮನ ಬರ್ರಿ, ಅಮ್ಮನ ಬರ್ರಿ, ಅಮ್ಮ.
ಆನೆ
ಹೋಗಿ ಹೋಗಿ ಹೋಗಿ.
ಆಮೇಲೆ ಹಾಕುವಲ್ಲ.
ಬನ್ನಿ
ವಿಜಯ್ ಶೆಟ್ರೆ, ವಿಜಯಣ್ಣ ಅಮ್ಮನ್ ಬರ್ರಿ ಬನ್ನಿ.
ಬನ್ನಿ ಬನ್ನಿ. ಬಂದು
ಮಾಸ್ ಬರುತ್ತಾ ಡಿಪಾರ್ಟ್ಮೆಂಟ್?
ಹಾ, ಬಂದು ಬಂದು ಬಂದು. ಅವ್ರು ಬೇಡ, ಅವ್ರು ಮನೆ ಕೊಡುದು ಮಾತ್ರ.
ಅವ್ರ ಮನೆ ಕೊಡುವಾಗ ಇದು ಮಾಡುವ.
ಸಂಜೀವಣ್ಣ ಎಲ್ಲಿದೆ? ಸಂಜೀವಣ್ಣ ಪ್ರಗತಿಪರ ಪ್ರಗತಿಪರ ಪ್ರಗತಿಪರ.
ಅವ್ರು ಬೇಕು,
ಓಯ್ ಅಯ್ಯಯ್ಯ, ಮೀಟಿಂಗ್ ಮಾಡ್ತಾ ಇದ್ದಾರೆ
ಹಾ, ಏ ಬನ್ನಿ.
ದಿನೇಶ್ ಶೆಟ್ರೆ. ಈಗ
ಬನ್ನಿ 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 ಬನ್ನಿ.
ಆನೆ ಬಂದಿತ್ತಲ್ಲ, ಹಾಗಾದ್ರೆ ಇರೋದ ಒಂದು ನೀವು ಶುರು ಮಾಡಿ. ನಾಡ್ಪಾಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿ ಮತ್ತೆ ಪಶ್ಚಿಮ ಘಟ್ಟದ ಎಲ್ಲ ಬದಿಯಲ್ಲಿ ಶೆಟ್ರೆ.
ಶೆಟ್ರು ಮುಂದೋಗಿ.
ಹಾ, ಹೋರಾಟಗಾರರು
ಹಾಂ,
ಪ್ರಗತಿ ದಿನೇಶ್ ಶೆಟ್ರ ಒಂದು ಶುರು ಮಾಡಿ.
ದಿನೇಶ್
ಹಾ, ದಿನೇಶ್ ಹೆಗಡೆ.
ಮಾಜಿ ಅಧ್ಯಕ್ಷ.
ಹಾ, ಸರಿ ಸರಿ.
ಇವತ್ತಿನ
ಜಲ್ಜಕ್ಕೆ.
ದಿನ ಪ್ರಗತಿಪರ ನಾಗರಿಕ ಸೇವಾ ಸಮಿತಿ ಹಾಗೂ ನಾಡ್ಪಾಲು ಗ್ರಾಮಸ್ಥರ ಜಂಟಿ ಸಹಯೋಗದಲ್ಲಿ ಕಾಡಾನೆ ಓಡಿಸಿ ಊರು ಉಳಿಸಿ ಎಂಬ ಒಂದು ವಿನೂತನ ಪ್ರತಿಭಟನಾ ಕಾರ್ಯಕ್ರಮವನ್ನು ಈ ಭಾಗದ ಕೋಟೆಬೆಟ್ಟು ಎಂಬ ಪ್ರದೇಶದಲ್ಲಿ ಸಾರ್ವಜನಿಕರು ಎಲ್ಲ ಸೇರಿ ಆಯೋಜಿಸಿದ್ದೇವೆ. ಹಾಗಂತ ಈ ಆನೆ ಸಮಸ್ಯೆ ಕಳೆದ 2 ವರ್ಷಗಳಿಂದ ಈ ಭಾಗದಲ್ಲಿ ನಿರಂತರವಾಗಿ ಆಗ್ತಾ ಇದೆ. ಕೃಷಿಕರಿಗೆ ಈ ಇದರಿಂದ ತುಂಬ ತೊಂದರೆಗಳಾಗಿದೆ. ಈವರೆಗೆ ಯಾವುದೇ ಸೂಕ್ತ ಅದಕ್ಕೆ ವ್ಯವಸ್ಥೆ ಇಲಾಖೆಯಿಂದಾಗಲಿ ಸರ್ಕಾರದಿಂದಾಗಲಿ ಯಾವುದೇ ವಿಶೇಷವಾದ ವ್ಯವಸ್ಥೆಗಳಾಗಲಿಲ್ಲ. ಮುಂದೆ ಈ ರೀತಿ ಆಗದ ಹಾಗೆ ಈ ಸಮಸ್ಯೆಗಳು ಉಂಟಾದಲ್ಲಿ ಕೂಡ ಜನರಿಗೆ ಸೂಕ್ತ ವ್ಯವಸ್ಥೆ ಪರಿಹಾರಗಳನ್ನು ಸರ್ಕಾರ ಅಥವಾ ಸಂಬಂಧಪಟ್ಟ ಇಲಾಖೆಯವರು ಒದಗಿಸಿಕೊಡಬೇಕು. ಹಾಗೆ ಇದಕ್ಕೆ ಈ ಕಾಡಾನೆ ಬರುವ ಈ ಏನಿದೆ ಇದನ್ನು ಸಂಪೂರ್ಣವಾಗಿ ಅದಕ್ಕೊಂದು ಅಂತಿಮ ಇದನ್ನು ಹಾಡಬೇಕು. ಯಾಕಂತ
ಬಹಳಷ್ಟು ಜನ ರೈತರು ಎಲ್ಲರೂ ನಾವು ಇಲ್ಲಿ ಸೇರಿದ್ದೇವೆ. ಪ್ರಗತಿಪರ ನಾಗರಿಕ ಹೋರಾಟ ಸಮಿತಿಯ ಅಧ್ಯಕ್ಷರು ಸಂಜೀವ್ ಶೆಟ್ಟರು ಮತ್ತೆ ಅದರ ಸದಸ್ಯರು ಬಹಳ ಜನ ಇಲ್ಲಿ ನಾವೆಲ್ಲ ಸೇರಿದ್ದೇವೆ. ನಾವು ರೈತರು ಒಂದು ಹೋರಾಟಗಳನ್ನು ಪಶ್ಚಿಮ ಘಟ್ಟದ ಭಾಗದಲ್ಲಿ ಬಹಳಷ್ಟು ವರ್ಷಗಳಿಂದ ನಾವು ಮಾಡ್ತಾ ಬಂದಿದ್ದೇವೆ. ಈ ಭಾಗದ ರೈತರಿಗೆ ಹೋರಾಟ ಏನು ಮೊದಲಲ್ಲ.
ಇಲ್ಲಿ ಹುಲಿ ಯೋಜನೆ ಬಂದಿದೆ, ಕಸ್ತೂರಿ ರಂಗನ್ ವರದಿ, ಗಾಡ್ಗಿಲ್ ವರದಿ, ಎಲ್ಲ ವರದಿಗಳು ಈ ಭಾಗದಲ್ಲಿ ಬಂದು ಎಲ್ಲ ವರದಿಗಳು ರೈತರಿಗೆ ಏನು ಪ್ರಯೋಜನ ಆಗಲಿಲ್ಲ. ಆದರೂ ನಮ್ಮ ಹಿರಿಯರು ನೂರಾರು ವರ್ಷದಿಂದ ಬಾಳಿ ಬದುಕಿದಂಥ ಭೂಮಿಯಲ್ಲಿ ನಾವು ಮಕ್ಕಳು, ಹಿರಿಯರು, ವೃದ್ಧರು, ಇಲ್ಲಿ ಮೂಲಭೂತ ಸೌಲಭ್ಯಗಳು ಕಡಿಮೆ ಇದ್ದರು ನಾವು ನಮ್ಮ ಊರನ್ನು ಪ್ರೀತಿ ಮಾಡಿ, ನಮಗೆ ಬೇರೆ ಯಾವುದೇ ಆರ್ಥಿಕ ಮೂಲಗಳು ಇಲ್ಲದಿದ್ದರೂ ನಾವು ಕೃಷಿಯನ್ನು ನಂಬಿಕೊಂಡು ಇಲ್ಲಿರುವಂಥ ಈ ಗುಡ್ಡೆಯಲ್ಲಿ, ಈ ಜಾಗದಲ್ಲಿ ಇರುವಂಥ ನಿಮ್ಗೆ ತೋರ್ತಾ ಇದೆ ಒಂದಷ್ಟು 4 ಅಡಿಕೆ ಅಥವಾ ಒಂದು 4 ತೆಂಗಿನ ಮರ, ಇಂಥದ್ರಲ್ಲಿ ಜೀವನೋಪಾಯವನ್ನು ಮಾಡಿಕೊಂಡು ಬಂದಂಥ ಕಡು ಬಡವರು ನಾವು ಈ ಭಾಗದಲ್ಲಿ ಹಳ್ಳಿಯಲ್ಲಿ ವಾಸ ಮಾಡ್ತಾ ಇರುವುದು. ಬಹಳಷ್ಟು ಸಲ ಇಲಾಖೆಗಳಿಂದ, ಸರ್ಕಾರಗಳಿಂದ ನಮಗೆ ಅನ್ಯಾಯ ಆಗಿದೆ. ಎಷ್ಟೋ ಸಲ ಹಿಂದೆ ಈ ಊರನ್ನೇ ಬಿಟ್ಟು ಹೋಗ್ಬೇಕಂತ ನೋಟಿಸ್ಗಳು ಕೂಡ ನಮಗೆ ಬಂದಿದ್ದ ಉದಾಹರಣೆಗಳಿದೆ. ಆದರೂ ನಾವು ಒಂದು ಹೊಂದಾಣಿಕೆಯಿಂದ ಈ ಕಾಡನ್ನು ಉಳಿಸುವ ಪ್ರಯತ್ನ ನಮ್ಮ ಜನರಿಂದ ಆಗಿದೆ. ಈ ಕಾಡು ಯಾರು ಉಳಿಸಿದ್ದಲ್ಲ, ಇಲ್ಲಿಯ ರೈತರು ಯಾವುದೋ ಸೌದೆಗಳನ್ನು, ಕಟ್ಟಿಗೆಗಳನ್ನು ಬ್ಯಾಡ್ದಿದ್ದು ಮಾತ್ರ ತೆಗೆದು ಕೃಷಿ ಜೀವನೋಪಾಯಕ್ಕಾಗಿ ಮಾಡಿ ಎಲ್ಲ ಮರ ಗಿಡಗಳನ್ನು ಈ ಕಾಡು ಬೆಳೆದಿದೆ ಸಮೃದ್ಧವಾಗಿ ಅಂದರೆ ಇಲ್ಲಿಯ ಮೂಲಭೂತ ಇಲ್ಲಿಯ ವಾಸಿಗಳಿಂದ ಅಂತ ನಾನು ಹೇಳಲಿಕ್ಕೆ ಬಯಸಿದೆ. ನಾನು ಕೂಡ ಈ ಭಾಗದಲ್ಲಿ ಪಶ್ಚಿಮ ಘಟ್ಟದಲ್ಲಿ ಇರುವಂಥ ಕಬ್ಬಿನಾಲೆಗೆ ತಾಗಿಕೊಂಡು ಮುಟ್ಲಪಾಡಿ ಅಂಡಾರ ಭಾಗದಲ್ಲಿ ನಾನು ಕೂಡ ವೈಲ್ಡ್ ಲೈಫ್ ಒಳಗೆ ಇರುವಂಥ ಕೃಷಿಕನಾಗಿದ್ದೇನೆ. ನಮಗೂ ಕೂಡ ಸಮಸ್ಯೆ. ನಾವು ಮೊನ್ನೆ ನನ್ನ ಜಮೀನಿನಲ್ಲಿ 400 ಅಡಿಕೆ, 3 ವರ್ಷದ ಅಡಿಕೆ ಮರನ್ನ ಕಾಡು ಕೋಣಗಳು ಎಲ್ಲ ಲೂಟಿ ಮಾಡಿದೆ. ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಾವು ಆ ವೈಲ್ಡ್ ಲೈಫ್ ಇಲಾಖೆಯವರಿಗೆ ಎಲ್ಲ ತಂದು ಎಲ್ಲ ಫೋಟೋ ತೋರಿಸಿ ಎಲ್ಲ ಅರ್ಜಿಯನ್ನು ವೈಲ್ಡ್ ಲೈಫ್ ಅವರು ಇಲ್ಲಿ ಇದ್ದಾರೆ. ಈಗ ನಿಮ್ಗೆ ಗೊತ್ತಿದೆ, ನಮ್ಮ ಭಾಗದಲ್ಲಿ ನೀವು ಮುಟ್ಲಪಾಡಿಯಲ್ಲಿ ಕೇಳಿ 400 ಅಡಿಕೆ ಗಿಡ ಸರ್ವನಾಶ ಮಾಡಿ ಹಾಕಿದೆ. ನಾವು ಬದುಕುದು ಹೆಂಗೆ? ಒಂದು ಬದಿ ಪ್ರಾಣಿಗಳು, ದನಗಳು ಹಟ್ಟಿಯಿಂದ ಹೊರಗೆ ಹೋಗಿದ್ದಾರೆ, ಅವು ಹಟ್ಟಿಗೆ ಬರ್ತವೆ ಅಂತ ವಿಶ್ವಾಸ ಇಲ್ಲ. ಹುಲಿ, ಚಿರತೆ, ಇಲ್ಲಿದ್ದು ಕ್ರೂರ ಪ್ರಾಣಿಗಳು, ಇದು ಹಾವುಗಳು, ವಿಷಜಂತುಗಳು, ಕಾಳಿಂಗ ಸರ್ಪ, ಮಕ್ಕಳು ಹೇಗೆ ಜೀವನ ಮಾಡುದು? ಅದರ ಮೇಲೆ ಇದು ಆನೆ ಕಾರಿಡಾರ್ ಅಲ್ಲ, ಆನೆಗಳು ಬರ್ತವೆ ಅಂದ್ರೆ ಇದರ ಅರ್ಥ ಏನು? ಇಲ್ಲಿಯ ರೈತರು ಬದುಕುದು ಹೆಂಗೆ? ಆನೆ ಬರುವುದಾದ್ರೆ ಸೂಚನೆ ಇರಬೇಕು. ಆನೆ ಕಾರಿಡಾರ್ನಲ್ಲಿ ಆನೆಯ ತಿರುಗಾಡುವಂತ ಪ್ರದೇಶ ಅಂತ ಏನಾದರೂ ಇಲ್ಲಿ ಸೂಚನೆ ಇದೆಯಾ? ಕಷ್ಟದಲ್ಲಿ ನಾವು ಜೀವನ ಮಾಡ್ತೇವೆ, ಅದರಲ್ಲೂ ಇಂಥ ಹಿಂಸೆ. ನಾಳೆ ನಮ್ಮ ಮಕ್ಕಳು ಶಾಲೆಗೆ ಹೋದ್ರೆ ಮನೆಗೆ ಬರುವ ಒಂಟಿ ಸಲಗಗಳು ಈ ರೀತಿ ದಾಳಿ ಮಾಡುವುದಾದ್ರೆ ಈ ಆನೆ ಎಲ್ಲಿಗೆ ಹೋಗಿದೆ, ಎಷ್ಟು ದಿನ ಆಗಿದೆ, ಇಲಾಖೆಯ ಕರ್ತವ್ಯ ಏನು, ಯಾರ ಹತ್ರ ಹೇಳಬೇಕು? ತಹಸೀಲ್ದಾರಿಗೆ ಮನವಿ ಕೊಟ್ಟರೆ ಜಾಗದಲ್ಲಿ ತಹಸೀಲ್ದಾರ್ ಇಲ್ಲ. ಇವತ್ತು ವೈಲ್ಡ್ ಲೈಫಿನವರು ಬಂದು ನಿಂತಿದ್ದಾರೆ, ಪೊಲೀಸ್ನವರು ಬರ್ತಾರೆ.
ವೈಲ್ಡ್ ಲೈಫ್ ಬರ್ಲಿಲ್ಲ, ವೈಲ್ಡ್ ಲೈಫ್ ಬರ್ಲಿಲ್ಲ ಈಗ.
ವೈಲ್ಡ್ ಲೈಫ್ ಇಲ್ವಾ?
ಇಲ್ಲ ಇಲ್ಲ, ರೆಗ್ಯುಲರ್ ಮಾತ್ರ ಬಂದಿದ್ದಾರೆ.
ವೈಲ್ಡ್ ಲೈಫ್ ಇಲ್ವಾ?
ವೈಲ್ಡ್ ಲೈಫ್ ಯಾಕೆ ಬರ್ತಿಲ್ಲ ಅವರು?
ಸ್ಟಾಪ್ ಎಲ್ಲಿದ್ದಾರೆ? ವೈಲ್ಡ್ ಲೈಫ್ ಸ್ಟಾಪ್ ಎಲ್ಲಿದ್ದಾರೆ?
ಅಲ್ಲ, ಯಾರೇ ಒಂದು ಗಾರ್ಡ್ ಸಮೇತ ಇಲ್ವಾ?
ಇಲ್ಲಿ ಒಂದು ಆನೆ ಬಂದಿದೆ ಅಂದ್ರೆ ನಾವು ದಿನ ಇಡೀ ನಮ್ಮ ಕಾರ್ಯಕರ್ತರು ದಿನ ಇಡೀ ಮನವಿಗಳನ್ನ ಭಾಸ್ಕರ್ ಶೆಟ್ಟರು, ಸಂಜೀವ್ ಶೆಟ್ಟರು ನಿನ್ನೆ ಇಡೀ ದಿನ ಈ ಮನವಿಗೋಸ್ಕರ ಹೆಬ್ರಿಪೇಟೆಯಲ್ಲಿ ಅಲ್ದಿದ್ದಾರೆ. ನಿಮ್ಮ ಕಚೇರಿಗೆ ಮುಟ್ಸಿದ್ರೆ ಯಾವುದು?
ಒಳ್ಳೆ ಫಾರೆಸ್ಟ್.
ನಿಮ್ಮ ಕಚೇರಿಗೆ ಮುಟ್ಸಿದ್ರೆ ನಿಮಗೆ ಆ ಗಂಭೀರತೆ ಇಲ್ಲ. ಇಲ್ಲಿ ಜನ ಒಟ್ಟಾಗ್ತಾರೆ. ಇಲ್ಲಿ ಮನೆಯ ಎಷ್ಟು 10 ಮೀಟರ್ ಅಲ್ಲಿ ಹಲಸಿನ ಮರ ಎಳ್ದಿದೆ. ಈ ಹಂಚಿನ ಮನೆ ಉಳಿದಾದ್ರೆ ಹೆಂಗೆ? ಇಲ್ಲಿರುವ ಕುಟುಂಬನ ರಕ್ಷಣೆ ಮಾಡುವವರು ಯಾರು? ಇಂಥ ಹತ್ತಾರು ಮನೆಗಳಿಗೆ ಹೋಗಿದೆ. ಅದರ ಫಾಲೋ ಮಾಡ್ಕೊಂಡು ಯಾವ ಅಧಿಕಾರಿಗಳು ಹೋಗಬೇಕಾಗಿತ್ತು? ನಾವು ಯಾವುದೇ ಕಂಪ್ಲೇಂಟ್ ಕೊಟ್ಟರೆ ನೀವು ನಾಳೆ ಹೇಳ್ತೀರಿ ಎಷ್ಟು ಮನೆಗೆ ಹೋಗಿದೆ ಅಂತ, ನೀವೇ ಬಂದು ಸಮೀಕ್ಷೆ ಮಾಡಿ ನಮ್ಗೆ ಕೊಡಿ ಅನ್ನುವ ಪರಿಸ್ಥಿತಿ ಇದೆ. ಯಾಕಂದ್ರೆ ನಮ್ಮ ಊರಿನವರು ಜನರು ಕಾಡು ಪ್ರಾಣಿಗಳಿಗಿಂತಲೂ ಹೀನವಾಗಿ ನಿಮಗೆ ಕಾಣ್ತಾ ಇದೆ. ನಮಗೇನು ಬುದ್ಧಿ ಇಲ್ಲ, ನಾವು ಜೀವನ ಮಾಡ್ತೇವೆ. ನಿಮ್ಮದು ಅಧಿಕಾರ ನಡೀತಾ ಇದೆ ಇಲ್ಲಿ ಯಾವ ರೀತಿ ನಡೀತಾ ಇದೆ? ಆನೆ ಬಂದು ದಿನ ಎಷ್ಟಾಯ್ತು? ಆನೆನ ಫಾಲೋ ಮಾಡಿದವರು ಯಾರು? ಆನೆ ಎಲ್ಲಿಗೆ ಹೋಗುತ್ತೆ ಎಲ್ಲಿಗೆ ಬರುತ್ತೆ ಅಂದ್ರೆ ಈ ಭಾಗದಲ್ಲಿ ತಿರುಗುತ್ತಾನೆ ಇದೆ. ಕಣ್ಣೆದುರು ಆನೆ ಲದ್ದಿ ಇದೆ, ತೆಂಗಿನ ಮರ ಹಾಳು ಮಾಡಿದಿದೆ, ಹಲಸಿನ ಮರದಲ್ಲಿ ಎಲ್ಲ ಗೆಲ್ಲುಗಳು ಹಲಸಿನಕಾಯಿಯನ್ನು ಎಳೆದಾಕಿದೆ, ಪಕ್ಕದಲ್ಲಿ ನಡೀತಾ ಗೋಡೆಗಳನ್ನು ದೂಡಿ ಹಾಕಿದೆ. ಏನ್ ವಿಷಯ? ನಾವು 5,000 ರಿಂದ 10,000 ಜನಗಳನ್ನು ಸೇರಿಸಿ ನೂರಾರು ಸಭೆಗಳನ್ನು ಮಾಡಿದವರು. ಕೇವಲ ಹೋರಾಟದ ಚಟ ನಮಗಿಲ್ಲ, ಬದುಕಿನ ಆಸೆ ಇದೆ, ಬದುಕಿಗೋಸ್ಕರ ಹೋರಾಟ ಮಾಡ್ತೇವೆ.
ಇಲ್ಲ
ಇಲ್ಲಿ ಎಲ್ಲ ಪಕ್ಷದವರು ಇದ್ದಾರೆ, ಕಾಂಗ್ರೆಸ್ ಇದೆ, ಬಿಜೆಪಿ ಇದೆ, ಜೆಡಿಎಸ್ ಇದೆ, ಸಂಘ ಸಂಸ್ಥೆಯವರು ಇದ್ದಾರೆ.
ಇದ್ದಾಳೆಯಾ?
ಇಲ್ಲಿ ಯಾರು ರಾಜಕೀಯ ಮಾಡ್ತಾ ಇಲ್ಲ. ಸಾವು ಒಂದು ಮನೆಗೆ ಬಂದ್ರೆ ಅದು ಕಾಂಗ್ರೆಸ್ ಬಿಜೆಪಿ ಅಂತ ನೋಡುವುದಿಲ್ಲ, ಎಲ್ಲರೂ ಇದ್ದಾರೆ. ಅರ್ಥ ಮಾಡ್ಕೋಬೇಕು ಇಲಾಖೆಯವರು. ನಾವು 11 ಗಂಟೆ ಅಂದ್ರೆ ಅವರು 10 ಗಂಟೆಗೆ ಬರಬೇಕು. ಊರಿನ ರಕ್ಷಣೆ ಯಾರು ಮಾಡ್ತಾರೆ? ಈ ರೀತಿಯ ಪರಿಸ್ಥಿತಿ ಇರುವಾಗ ನಾವು ಇಲ್ಲಿ ಮನವಿ ಕೊಟ್ಟು ಕೇವಲ ಸಂಭ್ರಮಾಚರಣೆ ಮಾಡ್ತಾ ಇಲ್ಲ. ನಮಗೆ ಯಾರಿಗೂ ಹೆಸರು ಬೇಡ,
ಒಂದು ಶಾಶ್ವತ ಪರಿಹಾರ ಕೊಡ್ಬೇಕು.
ನಮಗೆ ಇದಕ್ಕೇನು ನಾವು ಕೇಳ್ತೇವೆ.
ಇನ್ನೆಂತ ಮಾಡ್ತೀರಿ?
ನಾವು ಯಾರ ಹತ್ರ ಕೇಳಬೇಕಾ? ಆ ವ್ಯಕ್ತಿ ಎದುರಿಲ್ಲ.
ವೈಲ್ಡ್ ಲೈಫ್ ಬರಬೇಕಿತ್ತು ಅಗತ್ಯ.
ವೈಲ್ಡ್ ಲೈಫ್ ರೇಂಜರ್ DF ಇದ್ರೆ ನಾವು ಕೇಳ್ತೇವೆ.
ವೈಲ್ಡ್ ಲೈಫ್ ಅಗತ್ಯ.
ವೈಲ್ಡ್ ಲೈಫ್ ಬಾರ್ಡರ್ ಯಾವುದು? ವೈಲ್ಡ್ ಲೈಫ್ ಬಾರ್ಡರ್ ಯಾವುದು? ರೆಗ್ಯುಲರ್ ಬಾರ್ಡರ್ ಯಾವುದು? ಆನೆ ಬರುವಾಗ ರೆಗ್ಯುಲರಿಗೆ ಬರ್ತದೆ, ವೈಲ್ಡ್ ಲೈಫ್ ಹೋಗ್ತದೆ. ಯಾರಿಗೆ ಕಂಪ್ಲೇಂಟ್ ಕೊಡುದು? ನೀವು ಹೇಳ್ತೀರಿ ರೆಗ್ಯುಲರಿಗೆ ಕೊಡಿ ಅಂತ, ಅವ್ರು ಹೇಳ್ತಾರೆ ವೈಲ್ಡ್ ಲೈಫಿಗೆ ಕೊಡಿ ಅಂತ. ಆನೆಗೆ ಏನು ಗಡಿ ಉಂಟಾ? ಕಳ್ಸಲ ಹೆಬ್ರಿ ಮಾರ್ಗವಾಗಿ ಸಂತೆಗಟ್ಟೆಗೆ ಹೋಗಿ ಒಬ್ಬನ್ನ ಕೊಲೆ ಮಾಡಿಲ್ವಾ? ಘಟ್ಟದ ಮೇಲೆ ಕೊಡಗು, ಸಕಲೇಶ್ಪುರ, ಹಾಸನ ಭಾಗಗಳಲ್ಲಿ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಎಷ್ಟು ಜನರನ್ನು ಕೊಲೆ ಮಾಡಿದ ಆನೆ? ಇಲ್ಲಿ ಸಾವಾಗುವಲ್ಲರಿಗೆ ನೀವು ಕಾಯ್ತಾ ಇದ್ದೀರಾ? ಜನರು ಸಾವಾಗಲಿ, ರೈತರು ಸಾಯಲಿ, ಆಮೇಲೆ ನೋಡೋಣ ಅಂತ ಇದ್ದೀರಾ? ಅಥವಾ ನಾವು ಎಚ್ಚೆತ್ತುಕೊಟ್ಟು ಇಷ್ಟು ಜನ ಊರಿನವರು ಒಟ್ಟಾಗಿ ನಮ್ಮ ರಕ್ಷಣೆಗೆ ಬನ್ನಿ ಅಂದ್ರೆ ನೀವು ಸಮಯವೇ ಕೊಡುವುದಿಲ್ಲ.
ಎಲ್ಲ ರೀತಿಯ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಇಲ್ಲಿ ಒಬ್ಬ ರೈತನಿಗೆ ಅನ್ಯಾಯ ಆದರೆ ಇಡೀ ಹೆಬ್ರಿ ತಾಲೂಕಿನ ಎಲ್ಲ ಕಚೇರಿಗಳಿಗೆ ಬೀಗ ಹಾಕ್ತೇವೆ. ನೀವು ಬೇಕಾದ್ರೆ ನೋಡಿ, ಲೇಜಿ ಮಾಡಬೇಡಿ. ಇಲ್ಲಿಯ ರೈತರನ್ನು.